ವರು ಕೇಳೋ ಪ್ರಶ್ನೆ ಅಥವಾ ಜನರು ಕೇಳುವ ಪ್ರಶ್ನೆ ಶಾಸಕರು ಕೇಳುವ ಪ್ರಶ್ನೆಗೆ ಅವ್ರದ್ದು ಒಂದೇ ಉತ್ತರ ಗೊತ್ತಿಲ್ಲ ಪರಿಶೀಲನೆ ಮಾಡ್ತೀನಿ ಮಾಹಿತಿ ಇಲ್ಲ ಇದು ಅವರದು ಫಿಕ್ಸೆಡ್ ಆನ್ಸರ್ ಅವ್ರಿಗೆ ಯಾವ್ದ್ರ ಬಗ್ಗೆ ಮಾಹಿತಿ ಇರುತ್ತೆ ಗೊತ್ತಿಲ್ಲ ಅವ್ರಿಗೆ ಏನ್ ಕೆಲಸ ಮಾಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ ನಮ್ಮ ರಾಜ್ಯದ ಮಂತ್ರಿಗಳು ಯಾವ ಜಿಲ್ಲೆಗೆ ಹೋಗಿ ಅವರವರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅವರು ಮೀಟಿಂಗ್ ತಗೊಂತಿದಾರ ಅದು ಗೊತ್ತಿಲ್ಲ ರಾಜ್ಯದ ಗೃಹ ಸಚಿವರು ಬೇರೆ ಬೇರೆ ಜಾಗಗಳಿಗೆ ಹೋಗಿ ಅಲ್ಲಿಯ ಪೊಲೀಸ್ ಆಫೀಸರ್ಸ್ ಅನ್ನ ಕೂತ್ಕೊಂಡು ಮೀಟಿಂಗ್ ಮಾಡಬೇಕು ಕಾನೂನು ಸುವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಬೇಕು ಯಾವತ್ತ ಅವ್ರು ಮಾಡಿಲ್ಲ ಬೆಂಗಳೂರು ಬಿಟ್ಟು ಆಚೆ ಹೋಗಲ್ಲ ಬೆಂಗಳೂರು ತುಮಕೂರು ತುಮಕೂರು ಬೆಂಗಳೂರು ರಾಜ್ಯದ ಮುಖ್ಯಮಂತ್ರಿಗಳು ಯಾವ್ದಾದ್ರು ಉದ್ಘಾಟನೆಗೆ ಶಿಲಾನ್ಯಾಸಕ್ಕೆ ಹೋಗ್ತಾರೆ ಅದು ಹೆಲಿಕಾಪ್ಟರ್ ಅಲ್ಲಿ ಹೋಗ್ತಾರೆ ಅವರಿಗೆ ಭೂಮಿಯಲ್ಲಿ ಏನ್ ಅಂತ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಅವರ ರಾಜಕಾರಣ ಬರೀ ಬೆಂಗಳೂರಿಗೆ ಮತ್ತು ವಿಧಾನಸೌಧದ ಸುತ್ತಮುತ್ತ ತಿರುಗ್ತಾ ಇದೆ ಬೇಗ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಷ್ಟು ಬಿಟ್ರೆ ತಲೆಯಲ್ಲಿ ಇನ್ನೇನು ಇಲ್ಲ ಇದರ ಪರಿಣಾಮವಾಗಿ ಕರ್ನಾಟಕದಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರ ಮಹಿಳೆಯರ ಕೊಲೆ ಬಾಲಕಿಯರ ಅತ್ಯಾಚಾರ ಇದು ನಿರಂತರವಾಗಿ ನಡೀತಾ ಇದೆ ನಮ್ಮ ಪೊಲೀಸ್ ಸಿಬ್ಬಂದಿಯ ಟೊಪ್ಪಿ ಬದಲಾವಣೆ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತಿದೆ ಅವರಿಗೆ ಕೈಗೆ ಶಕ್ತಿ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಯಾವುದೇ ಅಧಿಕಾರಿ ಕೂಡ ಅವರನ್ನು ಕೇಳಿದ್ರೆ ದುಡ್ಡು ಕೊಡದೆ ಟ್ರಾನ್ಸ್ಫರ್ ಆಗಲ್ಲ ಯಾವ ಪೊಲೀಸ್ ಗೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಎಷ್ಟು ಅಂತ ಮೊದಲೇ ಫಿಕ್ಸ್ ಇದೆ ಆ ದುಡ್ಡು ಕೈ ಸೇರಿದ್ರೆ ಅಷ್ಟೇ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ ನಾನು ಬೆಂಗಳೂರು ಉತ್ತರದ ಲೋಕಸಭಾ ಸದಸ್ಯ ನಮ್ಮ ಏರಿಯಾದ ಪೊಲೀಸ್ ಗೆ ಕೂಡ ಆರು ತಿಂಗಳಿಗೊಂದ್ಸರಿ ಹತ್ತು ತಿಂಗಳಿಗೊಂದ್ಸರಿ ಟ್ರಾನ್ಸ್ಫರ್ ಮಾಡ್ತಾರೆ ಪದೇ ಪದೇ ಅಧಿಕಾರಿಗಳನ್ನ ಬದಲಾಯಿಸ್ತಾರೆ ಪೊಲೀಸ್ ಅಧಿಕಾರಿಗಳನ್ನ ಯಾಕೆ ಒಂದು ಸಾರಿ ದುಡ್ಡು ಕೊಟ್ರೆ ಅದರ ವ್ಯಾಲ್ಯೂ ಹತ್ತು ತಿಂಗಳಿಗೆ ಮಾತ್ರ ಆಮೇಲೆ ಹೊಸ ದುಡ್ಡು ಕೊಡ್ಬೇಕು ಅವನು ಉಳಿಬೇಕಂದ್ರೆ ಸ್ವಲ್ಪ ಜಾಸ್ತಿ ಕೊಡ್ಬೇಕು ಇಲ್ಲಾಂದ್ರೆ ಅವ್ನಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ ಇನ್ಯಾರೋ ಹೆಚ್ಚು ದುಡ್ಡು ಕೊಡುವನು ಬರ್ತಾನೆ ಅಂದ್ರೆ ಈ ದುಡ್ಡಿನ ವ್ಯವಹಾರದಲ್ಲಿ ಟ್ರಾನ್ಸ್ಫರ್ ಆಗುವ ಕಾರಣಕ್ಕಾಗಿ ನಮ್ಮ ಅಧಿಕಾರಿಗಳು ಆತ್ಮವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ ಕೆಲಸ ಮಾಡುವ ಬದಲು ದುಡ್ಡೆಲ್ಲಿ ಸಿಗುತ್ತೆ ಅನ್ನೋದು ಹೆಚ್ಚು ವ್ಯಾಲ್ಯೂಬಲ್ ಆಗ್ತಾ ಇದೆ ಅದಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ ಸಾಮೂಹಿಕ ಅತ್ಯಾಚಾರ ಆಗಿದೆ ಮತ್ತು ದೌರ್ಜನ್ಯ ಆಗಿದೆ ಕಳೆದ ಎರಡು ವರ್ಷದಲ್ಲಿ ಮುಖ್ಯಮಂತ್ರಿಗಳ ಜಿಲ್ಲೆಯಲ್ಲೇ ಬಲೂನ್ ಮಾರಕ್ಕೆ ಬಂದಂತ ಬಾಲಕಿಯ ಮೇಲೆ ಅತ್ಯಾಚಾರ ಆಯಿತು ಕೊಲೆ ಆಯಿತು ಹುಬ್ಳಿಯಲ್ಲಿ ನೇಹಂದ್ ಆಯ್ತು ಸರ್ಕಾರ ಬಂದ ತಕ್ಷಣವೇ ಸುವರ್ಣಸೌಧದಲ್ಲಿ ಬೆಳಗಾಮಲ್ಲಿ ಅಧಿವೇಶನ ನಡೀತಿದೆ ಕಣ್ಮುಂದೆ ಅಧಿವೇಶನದ ಎದುರುಗಡೆಯೇ ಬೆಳಗಾಂ ಸಿಟಿಯಲ್ಲೇ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ದೌರ್ಜನ್ಯ ಮಾಡಿದ್ರು ಏನಾಯ್ತು ಬೆಂಗಳೂರಿನ ಯೂನಿವರ್ಸಿಟಿಯಲ್ಲಿ ಉಪನ್ಯಾಸಕರು ಅತಿಥಿ ಉಪನ್ಯಾಸಕಿಯ ಮೇಲೆ ಅತ್ಯಾಚಾರ ಮಾಡ್ತಾರೆ ಯಾವ್ದೋ ಮೂಢವಿದ್ರಿಯ ಉಪನ್ಯಾಸಕರು ಬೆಂಗಳೂರಿಗೆ ಹುಡುಗಿಯನ್ನ ಅವರ ಸ್ಟೂಡೆಂಟ್ ಅನ್ನ ಕರ್ಕೊಂಡು ಬಂದು ಅತ್ಯಾಚಾರ ಮಾಡ್ತಾರೆ ಮನ ತಂದೆ ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡ್ತಾನೆ ಕೆಲಸ ಹುಡ್ಕೊಂಡು ಬಂದಂತ ಎಲ್ಲಿಯೋ ಬಿಹಾರದ ಕುಟುಂಬ ಅಥವಾ ಬೇರೆ ಬೇರೆ ರಾಜ್ಯ ಒಡಿಸ್ಸಾದಿಂದ ಬಂದಂತ ಕುಟುಂಬ ಅತ್ಯಾಚಾರ ಮಾಡಿಸಿದ್ದಾರೆ ಈ ಧೈರ್ಯ ಹೇಗೆ ಬಂತು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಈ ಧೈರ್ಯ ಇಂತ ಅತ್ಯಾಚಾರಗಳಿಗೆ ಅಪರಾಧಿಗಳಿಗೆ ಹೇಗೆ ಬಂತು ಯಾಕಂದ್ರೆ ಸತ್ತಿದೆ ಸರ್ಕಾರ ಬದುಕಿಲ್ಲ ಕರ್ನಾಟಕದಲ್ಲಿ ಜನರ ಪಾಳಿಗೆ ಬದುಕಿಲ್ಲ ಅವರ ಕುರ್ಚಿಯ ಮೇಲಾಟ ಯಾರು ಮಂತ್ರಿ ಆಗ್ಬೇಕು ಯಾರು ಮುಖ್ಯಮಂತ್ರಿ ಆಗ್ಬೇಕು ಯಾರು ಉಪ ಮುಖ್ಯಮಂತ್ರಿ ಆಗ್ಬೇಕು ಯಾರು ಮಂತ್ರಿಗಿರಿಯನ್ನ ಉಳಿಸ್ಕೋಬೇಕು ಯಾರು ಮಂತ್ರಿಗಿರಿಯನ್ನ ಗಳಿಸ್ಕೋಬೇಕು ಈ ಮೇಲಾಟದಲ್ಲಿ ಇವತ್ತು ಜನ ಪ್ರಾಣವನ್ನ ಕಳ್ಕೊಂತಿದ್ದಾರೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ತಾರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಅಧಿಕಾರಿಗಳು ಕಳೆದ ಎರಡು ಎರಡೂವರೆ ವರ್ಷದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಒತ್ತಡ ಪೂರ್ವಕವಾಗಿ ಇವರು ಸರ್ವೆಗೆ ಕಳಿಸಿದ್ರು ಜಾತಿ ಸರ್ವೆ ಮಾಡಬೇಕು ಅನ್ನೋ ಹುಚ್ಚಲ್ಲಿ ಅಲ್ಲಿ ಆರಕ್ಕಿಂತ ಹೆಚ್ಚು ಜನ ಸತ್ತೋದ್ರು ಹೋದ್ರು ಒತ್ತಡವನ್ನ ತಳ್ಕೊಳಕಾಗದೇನೆ ಬೇರೆ ಬೇರೆ ಬಿದ್ದು ಕೆಲವರು ಆಕ್ಸಿಡೆಂಟ್ ಆಗಿ ಸತ್ರು ಇನ್ನು ಕೆಲವರು ಹಾರ್ಟ್ ಅಟ್ಯಾಕ್ ಇಂದ ಸತ್ರು ಸುಮಾರು ಹದಿನೈದಕ್ಕಿಂತ ಹೆಚ್ಚು ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಂಡ್ರು ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಗುತ್ತಿಗೆದಾರರು ದಯಾಮರಣ ಕೊಡಿ ಅನ್ನುವಂತ ಪತ್ರ ಬರೀತಾರೆ ಏನ್ ನಡೀತಿದೆ ಯಾರು ನಮ್ಮನ್ನು ಕೇಳುವರು ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತಿದೀರಲ್ಲ ಗ್ಯಾರಂಟಿಯೇ ನಿಮ್ಮ ಸಾಧನೆ ಅಂತ ಮಾತಾಡ್ತಾ ಇದ್ದೀರಿ ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ನಮ್ಮ ಮಹಿಳೆಯರು ನಮ್ಮ ಹೆಣ್ಮಕ್ಳು ಇವತ್ತು ಮನೆಯಿಂದ ಆಚೆ ಹೋದ್ರೆ ಗ್ಯಾರಂಟಿಯಾಗಿ ವಾಪಸ್ ಬರ್ತಾರೆ ಅನ್ನುವಂತ ವಿಶ್ವಾಸ ನಮ್ಗೆ ಉಳ್ಕೊಂಡಿಲ್ಲ ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ಕೇಳ್ತಿದ್ದೀರಿ ನೀವು ಗೃಹ ಸಚಿವರನ್ನ ಇಟ್ಕೊಂಡು ನೀವು ರಾಜ್ಯ ನಡೆಸಕ್ ಹೆಂಗ್ ಸಾಧ್ಯ ಶಾಂತಿಯುತ ರಾಜ್ಯ ಇವತ್ತು ಅಪರಾಧಿ ರಾಜ್ಯ ಆಗ್ತಾ ಇದೆ ಬೆಂಗಳೂರು ದೇಶದ ಅತ್ಯಂತ ಹೆಚ್ಚು ಅಪರಾಧಿಗಳ ರಾಜಧಾನಿಗಳಲ್ಲಿ ಒಂದಾಗ್ತಾ ಇದೆ ಸ್ಕೂಟ್ರಲ್ಲಿ ವಾಪಸ್ ಬರಲ್ಲ ಗುಂಡಿಯಲ್ಲಿ ಸಾಯ್ತಾನೆ ಇಲ್ಲ ಯಾರೋ ಮರ್ಡರ್ ಮಾಡ್ತಾರೆ ಸಾವಿರಾರು ಯುವಕರು ಇವತ್ತು ಪ್ರಾಣ ಕಳ್ಕೊಂತ ಇದಾರೆ ಎಲ್ಲರನ್ನ ರಕ್ಷಣೆ ಮಾಡೋದು ಸುವಾಸ್ಯತೆ ಅತ್ಯ ಆಯ್ತು ನೀವು ರಕ್ಷಣೆ ಮಾಡಕೋರ್ರಿ ಇವತ್ತು ಎ ರಿಪೋರ್ಟ್ ಕೊಟ್ಟಿದೆ ಅಂದ್ರೆ ಯಾರನ್ನ ನೀವು ಜಾತಿಯ ಆಧಾರದಲ್ಲಿ ರಕ್ಷಣೆ ಮಾಡ್ತೀರಿ ಇನ್ಯಾರ ನಾವು ಧರ್ಮದ ಆಧಾರದಲ್ಲಿ ರಕ್ಷಣೆ ಮಾಡ್ತೀರಿ ಅತ್ಯಂತ ಹೆಚ್ಚು ಡ್ರಗ್ಸ್ ಉಪಯೋಗಿಸುವಂತ ರಾಜಧಾನಿ ಅದು ಬೆಂಗಳೂರು ಆಗ್ತಾ ಇದೆ ನೀವೇನು ಕ್ರಮ ಕೈಗೊಳ್ತಾ ಇಲ್ಲ ಹಲವಾರು ಕಾಲೇಜುಗಳಿಂದ ಇನ್ಫಾರ್ಮೇಶನ್ ಬರ್ತಾ ಇದೆ ಮಕ್ಕಳು ಸತ್ತೋದ್ರು ಕೊಡೆಯಲ್ಲ ಅದನ್ನು ಬಿದ್ದು ಸತ್ತೋದ್ರು ಅಂತ ಹೇಳಿ ದಾಖಲೆ ಮಾಡ್ತಾ ಇದ್ದಾರೆ ನಿಮ್ಮ ಪೊಲೀಸರು ಎಲ್ಲದರಲ್ಲೂ ಶಾಮೀಲಾಗಿದ್ದಾರೆ ಯಾಕೆ ನಮ್ಮ ಪೊಲೀಸರು ಒಳ್ಳೆ ಪೊಲೀಸರಿದ್ರು ನಮ್ಮ ಇಲಾಖೆಗೆ ಕರ್ನಾಟಕದ ಪೊಲೀಸ್ ಇಲಾಖೆಗೆ ದೇಶದಲ್ಲೇ ಅತ್ಯಂತ ಒಳ್ಳೆ ಹೆಸರಿತ್ತು ಅದನ್ನು ಕೆಡಿಸಿದವರು ನೀವು ಯಾಕೆಂದ್ರೆ ಅವ್ರು ದುಡ್ಡು ಇವತ್ತು ಟ್ರಾನ್ಸ್ಫರ್ಗೂ ದುಡ್ಡು ಅಪಾಯಿಂಟ್ಮೆಂಟ್ಗೂ ದುಡ್ಡು ಉಳಿಸ್ಕೊಳ್ಳು ದುಡ್ಡು ಈ ದುಡ್ಡಿನ ಚಕ್ರದಲ್ಲಿ ಬಿದ್ದು ನಮ್ಮ ಅಧಿಕಾರಿಗಳು ಮೊದಲ ಕಲ್ಕೊಂಡಿದ್ದಾರೆ ಅವರು ಡ್ರಗ್ಸ್ ಮಾರುವವರ ಜೊತೆ ಶಾಮೀಲಾಗ್ತಿದ್ದಾರೆ ವಾಟಿಕೆ ಜೊತೆ ಶಾಮೀಲಾಗ್ತಿದ್ದಾರೆ ಎಲ್ಲ ಕಡೆ ಅವರು ಸಿಗ್ತಿದ್ದಾರೆ ಜಮೀನು ವ್ಯವಹಾರ ಇವತ್ತು ಮೊದಲ ಬಾರಿಗೆ ನಮ್ಮ ಪೊಲೀಸರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜಮೀನು ವ್ಯವಹಾರ ಜಮೀನ ಲಿಟಿಗೇಷನ್ ಬಗೆಹರಿಸಿದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ ಯಾರು ಯಾರಿಗೂ ಕೇರ್ ಮಾಡ್ತಿಲ್ಲ ಇವತ್ತು ಮಹಿಳೆಯರಿಗೆ ರಕ್ಷಣೆ ಬೇಕಾಗಿದೆ ನಿಮ್ಮ ಕುರ್ಚಿ ಮೇಲಾಟ ಅದು ನಿಮ್ದು ನಮ್ಗೆ ಏನೂ ಸಂಬಂಧ ಇಲ್ಲ ಈ ರಾಜ್ಯದ ಜನ ನಿಮ್ಮ ಗ್ಯಾರಂಟಿಗಳನ್ನ ನಂಬ್ಕೊಂಡು ನೂರ ಮೂವತ್ತೈದು ಸೀಟ್ ನಿಮ್ಗೆ ಕೊಟ್ಟಿದ್ದಾರೆ ಇಂಡಿಪೆಂಡೆಂಟ್ ಗೆದ್ದವರು ನಿಮ್ ಜೊತೆ ಬಂದ್ರು ನೂರ ಈಗ ನೀವ್ ಯಾರನ್ನ ಮುಖ್ಯಮಂತ್ರಿ ಮಾಡ್ತೀರಿ ಅದು ನಿಮ್ಗೆ ಬಿಟ್ಟಿದ್ದು ನೀವ್ ಮುಖ್ಯಮಂತ್ರಿ ಉಳಿಸ್ಕೊಳ್ತೀರಾ ನೀವ್ ಬೇರೆಯವರಿಗೆ ಮಾಡ್ತೀರಾ ಇನ್ಯಾರೋ ಆಗ್ತಾರ ಮಂತ್ರಿ ಮಂಡಲ ಬದಲಾವಣೆ ಆಗುತ್ತಾ ಗುಜರಾತ್ ಮಾಡೆಲ್ ಆಗತ್ತಾ ನಮ್ ಗೊತ್ತಿಲ್ಲ ನಮ್ಗೆ ಏನೂ ಸಂಬಂಧ ಇಲ್ಲ ಆದ್ರೆ ನಮ್ಗೆ ಸಂಬಂಧ ಇರುವಂತದ್ದು ನಮ್ಮ ರಾಜ್ಯದ ಜನಕ್ಕೆ ನಮ್ಮ ರಾಜ್ಯದ ಮಹಿಳೆಯರಿಗೆ ನಮ್ಮ ರಾಜ್ಯದ ಬಾಲಕಿಯರಿಗೆ ರಕ್ಷಣೆ ಬೇಕು ಈ ರಕ್ಷಣೆಯನ್ನು ಕೊಡ್ತೀರಾ ಮುಖ್ಯಮಂತ್ರಿಗಳೇ ಇದನ್ನು ಕೇಳಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಇದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂತ್ಕೊಂಡು ಮಾತಾಡುವಂತ ವಿಚಾರ ಮಾತ್ರ ಅಲ್ಲ ನಾವು ಇದನ್ನು ಹಾಕೊಂಡಿರ್ಬೋದು ಆದ್ರೆ ನಾವು ಈ ರಾಜ್ಯದ ಮೂರು ಮೂರುವರೆ ಕೋಟಿ ಹೆಣ್ಮಕ್ಕಳ ಧ್ವನಿಯಾಗಿ ಇಲ್ಲಿ ಮಾತಾಡ್ತಾ ಇದ್ದೀವಿ ನಮ್ಗೆ ರಕ್ಷಣೆ ನೀವು ಕೊಡ್ತೀರಾ ಈ ಗ್ಯಾರಂಟಿಯನ್ನ ನೀವು ಕೊಡ್ತೀರಾ ನಮ್ಮ ಜವಾಬ್ದಾರಿಯನ್ನ ಸ್ವತಃ ಮುಖ್ಯಮಂತ್ರಿಗಳು ತಗೊಂತೀರ ಗ್ಯಾರಂಟಿ ಆಗಿದೆ ಪರಮೇಶ್ವರಿ ಆಗಲ್ಲ ಇದು ಯಾವ ಕಂಟ್ರೋಲ್ ಇಲ್ಲ ಅವರಿಗೆ ಯಾವ ಎಸ್ ಪಿ ಮೇಲೆ ಕಂಟ್ರೋಲ್ ಇಲ್ಲ ಯಾವ ಪೊಲೀಸರ ಮೇಲೆ ಕಂಟ್ರೋಲ್ ಇಲ್ಲ ಮುಖ್ಯಮಂತ್ರಿಗಳು ಸ್ವತಃ ನೀವು ತಗೋಂತೀರ ನಿಮ್ಮದೇ ಮುಗಿದ ನೇರದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆದರೂ ಬಾಲಕಿಗೆ ನ್ಯಾಯ ಸಿಗಲ್ಲ ಅಂದ್ರೆ ಇನ್ನು ಯಾರಿಂದ ನಾವು ನ್ಯಾಯ ನಿರೀಕ್ಷೆ ಮಾಡುದು ಪೊಲೀಸರು ನಮ್ಮನ್ನು ರಕ್ಷಣೆ ಮಾಡಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ವೇ ಅರೇಜ್ಮೆಂಟ್ ನಡೆಯುತ್ತೆ ಅಂದ್ರೆ ನಮ್ಗೆ ಯಾರು ರಕ್ಷಣೆ ಕೊಡ್ತಾರೆ ಅದಕ್ಕೆ ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೀನಿ ಮುಖ್ಯಮಂತ್ರಿಗಳೇ ನಿಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳಿ ಬಿಟ್ಕೊಳ್ಳಿ ಅದು ನೀವು ನಿಮ್ಮ ಹೈಕಮಾಂಡ್ ಇದೆ ನಮ್ಗೆ ಬೇಕಾಗಿರೋದು ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ನಮ್ಮ ಮಹಿಳೆಯರಿಗೆ ರಕ್ಷಣೆ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಮದ್ರಾಸಕ್ ಹೋದ್ರೆ ಅಲ್ಲಿ ಯಾರೋ ಬಾಲಕಿಯನ್ನ ಅತ್ಯಾಚಾರ ಮಾಡ್ತಾರೆ ಸ್ಕೂಲ್ಗೆ ಹೋದ್ರೆ ಅಲ್ಲಿ ಬಾಲಕಿಯನ್ನ ಅತ್ಯಾಚಾರ ಮಾಡ್ತಾರೆ ನೂರಾರು ಕೇಸ್ಗಳಿಂದ ದಾಖಲಾಗಿದೆ ನೂರಾರು ಕೇಸ್ಗಳ ಪಟ್ಟಿ ನನ್ನ ಹತ್ರ ಇದೆ ನಿಮ್ಗೆ ಏನು ಅನ್ಸಲ್ಲ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಪೀಸ್ ಪೀಸ್ ಮಾಡಿ ಫ್ರಿಜ್ ಅಲ್ಲಿ ಶರೀರ ಇಟ್ರು ನೀವೇನು ಮಾಡಲಿಲ್ಲ ಅದಕ್ಕೆ ಪ್ರಚಾರನೂ ಸಿಕ್ಕಲಿಲ್ಲ ಅದಾದ್ಮೇಲೆ ಇನ್ನೊಬ್ಬನಿಗೆ ಧೈರ್ಯ ಬಂತು ಅವನು ಪೀಸ್ ಪೀಸ್ ಮಾಡಿ ಶೂಟ್ ಕೇಸಲ್ಲಿ ಶರೀರ ಹಾಕಿ ಅಲ್ಲೆಲ್ಲ ಕೆರೆಯಲ್ಲಿ ಬಿಟ್ಟು ಬಂದ ಶೂಟ್ ಕೇಸಲ್ಲಿ ಬಾಡಿ ಸಿಕ್ತು ಮಹಿಳೆಯದ್ದು ಬೆಂಗ್ಳೂರು ಸೌತಲ್ಲಿ ಆಯ್ತು ಮೊನ್ನೆ ಮೊನ್ನೆ ಇತ್ತೀಚೆಗೆ ಇನ್ಯಾವ್ದು ಪೀಸ್ ಮಾಡಿ ಅದನ್ನ ಗೋಣಿ ಚೀಲದಲ್ಲಿ ತುಂಬಿಸಿ ಅದನ್ನ ಕಸದ ಲಾರಿಯಲ್ಲಿ ಹಾಕಿದ್ರು ಬಿಬಿಎಂಪಿಯ ಲಾರಿಯಲ್ಲಿ ಕಸದ ಲಾರಿಯಲ್ಲಿ ಹಾಕಿದ್ರು ನಡೀತಿದೆ ಇಲ್ಲಿ ತುಂಬಾ ಸರಿ ನಾನು ಬಹಳ ಸಾರಿ ಹೇಳ್ತಾ ಇದೆ ನಂಗೆ ಮಹಿಳೆಯರ ಅತ್ಯಾಚಾರದ ಬಗ್ಗೆ ಬಾಲಕಿಯರ ಮೇಲೆ ಅತ್ಯಾಚಾರ ಆಗುತ್ತೆ ಅನ್ನುವಂಥದ್ದನ್ನ ಮಾತಾಡೋಕ್ಕೆ ಒಂದ್ಸಲ ಬೇಜಾರಾಗುತ್ತೆ ಅಂತ ಹೇಳಿ ಯಾವ ಬಾಯಲ್ಲಿ ಇದನ್ನು ಮಾತಾಡುದು ಹೇಗೆ ಇದನ್ನು ಅರ್ಥ ಮಾಡಿಸೋದು ಜನಕ್ಕೆ ನಿಜವಲ್ಲ ಅರ್ಥ ಆಗ್ತಾ ಇಲ್ಲ ಸರ್ಕಾರ ಇದಕ್ಕೆ ಸ್ಪರ್ಶ ಇದೆಯೋ ಇಲ್ಲೋ ಕಣ್ಣು ಕಾಣಿಸುತ್ತೋ ಇಲ್ಲೋ ಕೇಳುತ್ತೋ ಇಲ್ಲೋ ನಮ್ಗೊತ್ತಿಲ್ಲ ಗೊತ್ತಿಲ್ಲ ಕಿವುಡು ಕುರುಡ ಸರ್ಕಾರಕ್ಕೆ ನಾವು ಏನ್ ಮಾತಾಡುದು ಕನಿಷ್ಠ ಪಕ್ಷ ಈಗಲಾದ್ರೂ ಎಚ್ಚೆತ್ತುಕೊಡಿ ಈ ಆತ್ಮಹತ್ಯೆಗಳನ್ನ ಮತ್ತು ಕೊಲೆಯನ್ನ ತಪ್ಪಿಸಿ ಅತ್ಯಾಚಾರವನ್ನ ತಪ್ಪಿಸಿ